ಎಲ್ಲರಿಗೂ ನಮಸ್ಕಾರ, Vishnu's Kitchen ಗೆ ಸ್ವಾಗತ. ಇವತ್ತು ನಾನು ತುಂಬಾ ಮೃದುವಾಗಿರುವಂತಹ ಮಲ್ಲಿಗೆ ಇಡ್ಲಿ ಮತ್ತು ಅದರ ಜೊತೆಗೆ ಒಂದು ಖಾರ ಚಟ್ನಿ ಮಾಡುವಂತಹ ಎರಡು ರೆಸಿಪಿಗಳನ್ನು ತೊಗೊಂಡು ಬಂದಿದ್ದೀನಿ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ, ಒಂದಕ್ಕೊಂದು ಒಳ್ಳೆ ಕಾಂಬಿನೇಷನ್ನು. ಅದರಲ್ಲೂ ಬೆಳಗ್ಗೆ ತಿಂಡಿಗೆ ಒಳ್ಳೆ ಮೃದುವಾಗಿರೋ ಇಡ್ಲಿ ಬಿಸಿ ಬಿಸಿಯಾಗಿ ಅದರ ಮೇಲೆ ಸ್ವಲ್ಪ ತುಪ್ಪ ಅಥವಾ ಬೆಣ್ಣೆ, ಒಂದು ಸ್ವಲ್ಪ ಖಾರ ಚಟ್ನಿ, ಜೊತೆಗೆ ಒಂದು ಫಿಲ್ಟ್ರ್ ಕಾಫಿ ಇಷ್ಟಿದ್ರೆ ತುಂಬಾ ಅದ್ಭುತವಾಗಿರುತ್ತೆ. ನೋಡಿ ಎಷ್ಟು ಮೃದುವಾಗಿ ಬಂದಿದೆ. ಮತ್ತು ಇನ್ನೊಂದೇನು ಅಂದರೆ ಈ ರೆಸಿಪಿಯಲ್ಲಿ ಯಾವುದು ಇನೋ ಸೋಡಾ ಆ ಥರದ್ದೆಲ್ಲ ಯಾವುದು ಉಪಯೋಗಿಸ್ದೀರ ಮಾಡಿರೋ ಅಂಥದ್ದು ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡೋಕ್ಕೆ ಮೊದಲು 1 ಕಪ್ಪು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಗುಂಡು ಕಾಳು ಇದು ತೊಗೊಂಡಿರೋದು ನಾನು. ಇದು ಒಳ್ಳೆ ಕ್ವಾಲಿಟಿ ಇರೋದು ತೊಗೊಳ್ಬೇಕು, ಹಳೇದು ಉಪಯೋಗಿಸಿದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಈ 1 ಕಪ್ಪು ಉದ್ದಿನ ಕಾಳನ್ನು ನೀರು ಹಾಕಿಬಿಟ್ಟು ಚೆನ್ನಾಗಿ ಒಂದು 2-3 ಸಲ ತೊಳ್ಕೊಳ್ಬೇಕು. ಆಮೇಲಿಂದ ತೊಳೆಯಲ್ಲ ಉದ್ದಿನ ಕಾಳು ಇದನ್ನು. ಇವಾಗಲೇ 2-3 ಸಲ ಅಥವಾ ಇನ್ನೂ ಒಂದು ಸಲ ಜಾಸ್ತಿ ಬೇಕಂದ್ರೂ ತೊಳೆದು ನೀರು ಹಾಕಿ 4ರಿಂದ 5 ಗಂಟೆ ಕಾಲ ಇದನ್ನು ನೆನೆಸ್ಕೊಳ್ಬೇಕು. ಮತ್ತು ಇದ್ರ ಜೊತೆಗೆ ಇಡ್ಲಿ ಅಕ್ಕಿ 2.5 ಕಪ್ ತೊಗೊಂಡಿದ್ದೀನಿ. ಇಡ್ಲಿ ಅಕ್ಕಿ ಅಂದರೆ ಚಿಕ್ಕದಾಗಿ ಬೆಳ್ಳಗೆ ಬರುತ್ತೆ ನೋಡಿ, ಅದು ಸೇಲಂ ಅಕ್ಕಿ ಅಂತಲೂ ಹೇಳ್ತಾರೆ ಇದನ್ನು. ಆ ಥರ ಅಕ್ಕಿ ಇದು ನೋಡಿ, ಈ ಥರ ಇರುತ್ತೆ. ಇದು ಇಡ್ಲಿ ಅಕ್ಕಿ 2.5 ಕಪ್ ಇದು. ಮತ್ತು ಇದ್ರ ಜೊತೆಗೆ ರೇಷನ್ ಅಕ್ಕಿ, ಡಿಪೋ ಅಕ್ಕಿ, ಸೊಸೈಟಿ ಅಕ್ಕಿ ಅಂತೀವಲ್ಲ, ದಪ್ಪ ಅಕ್ಕಿ, ಅದು 2.5 ಕಪ್ ತೊಗೊಂಡಿದ್ದೀನಿ ನೋಡಿ, ಈ ಥರ ದಪ್ಪ ಅಕ್ಕಿ ಇದು. ಇದನ್ನು ಅಷ್ಟೇ ನೀರು ಹಾಕಿಬಿಟ್ಟು ಒಂದು 4ರಿಂದ 5 ಸಲ ಚೆನ್ನಾಗಿ ತೊಳಿಬೇಕು. ಯಾಕೆಂದರೆ ಇದರಲ್ಲಿ ತುಂಬ ಧೂಳು ಇದು ಎಲ್ಲ ಇರುತ್ತೆ ರೇಷನ್ ಅಕ್ಕಿನಲ್ಲಿ, ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ತೊಳಿಬೇಕು. 4ರಿಂದ 5 ಸಲ ತೊಳೆದು ಇದನ್ನು ಅಷ್ಟೇ ನೀರು ಹಾಕಿಬಿಟ್ಟು ಒಂದು 4ರಿಂದ 5 ಗಂಟೆ ಕಾಲ ನೆನೆಸ್ಕೊಳ್ಬೇಕು. ಇದು ಮಿನಿಮಮ್ ಇದು, ನೀವು ಬೇಕಂದರೆ ಇನ್ನೂ ಜಾಸ್ತಿ ಹೊತ್ತು ಕೂಡ ನೆನೆಸ್ಕೊಳ್ಬೋದು. 4ರಿಂದ 5 ಗಂಟೆ ಕಾಲ ಆದಮೇಲೆ ಮೊದಲು ಉದ್ದಿನ ಬೇಳೆನ ರುಬ್ಕೊಳ್ಬೇಕು. ನೋಡಿ ತುಂಬ ಚೆನ್ನಾಗಿ ನೆಂದಿದೆ, ಎಷ್ಟೆಷ್ಟು ದಪ್ಪ ಆಗಿದೆ ಕಾಳು. ಈಗ ಇದನ್ನು ನಾನು ಗ್ರೈಂಡ್ರಲ್ಲಿ ರುಬ್ಕೊಳ್ತಾ ಇದ್ದೀನಿ. ಮಿಕ್ಸಿನಲ್ಲಿ ಬೇಕಂದ್ರೂ ರುಬ್ಕೊಳ್ಬೋದು, ಆದರೆ ಒಳ್ಳೆ ಚೆನ್ನಾಗಿ ಬರಬೇಕು, ಒಳ್ಳೆ ರಿಸಲ್ಟ್ ಬರಬೇಕು ಅಂದರೆ ಗ್ರೈಂಡರು ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ ನಾನು. ಈ ಗ್ರೈಂಡ್ರಿಗೂ ಅಷ್ಟೇ ಉದ್ದಿನ ಬೇಳೆನ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಬರಬೇಕು, ಒಂದೇ ಸಲ ಸೇರಿಸಿದ್ರೆ ಜಾಮ್ ಆಗಿಬಿಡುತ್ತೆ. ಮತ್ತು ಎಲ್ಲ ಹಾಕಿದ ಮೇಲೆ ನೀರು ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು. ನಾವು ಯಾವ ನೀರು ಉದ್ದಿನ ಬೇಳೆನಲ್ಲಿ ನೆನೆಸಿ ಬಸ್ದಿಟ್ಕೊಂಡಿರ್ತೀವಲ್ಲ ಆ ನೀರನ್ನೇ ಹಾಕ್ಕೊಳ್ಬೇಕು. ನೋಡಿ ಈ ಥರ ಮೃದುವಾಗಿ ಆಗಬೇಕು. ಒಂದು 15ರಿಂದ 20 ನಿಮಿಷ ಬೇಕಾಗುತ್ತೆ. ಈ ಥರ ನೀರಿಗೆ ಹಾಕಿದರೆ ಈ ಥರ ತೇಲ್ಬೇಕು ಇದು. ಮತ್ತು ಕೈಗೆ ತೊಗೊಂಡ್ರೂ ಅಷ್ಟೇ ಒಳ್ಳೆ ಬೆಣ್ಣೆ ಥರ ಬರಬೇಕು ಇದು, ಆ ಥರ ರುಬ್ಕೊಳ್ಬೇಕು. ಅಷ್ಟು ಮೃದು ಆಗೋವರೆಗೂ ರುಬ್ಬಬೇಕು ಇದನ್ನು. ನೋಡಿ ಹೀಗೆ ನಾವು ಹಾಕಿದ್ದು ಒಂದು ಕಪ್ಪು ಬೇಳೆ ಅಂದರೆ ಒಂದು 200 ಗ್ರಾಮ್ ಇರುತ್ತೆ ಒಂದು ಕಪ್ ಅಂದರೆ. ನೋಡಿ ಎಷ್ಟು ಆಲ್ಮೋಸ್ಟ್ ಅರ್ಧ ಗ್ರೈಂಡ್ರು ಆಗಿದೆ. ಆ ಥರ ಈ ಥರ ಹುದುಗಿ ಬರಬೇಕು ಉದ್ದಿನ ಬೇಳೆ ರುಬ್ಬಿದಾಗ, ಆ ಥರ ರುಬ್ಕೊಳ್ಬೇಕು. ಆ ಥರ ರುಬ್ಬಿ ಇದನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳೋಣ. ಮಿಕ್ಸಿನಲ್ಲಾದರೂ ಅಷ್ಟೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನುಣ್ಣಗೆ ಚೆನ್ನಾಗಿ ರುಬ್ಕೊಳ್ಬೇಕು. ಈಗ ಈ ಅಕ್ಕಿ ನೋಡೋಣ. ಈ ಅಕ್ಕಿನೂ ಅಷ್ಟೇ ತುಂಬ ಚೆನ್ನಾಗಿ ನೆಂದಿದೆ. ಇದನ್ನು ಅಷ್ಟೇ ನೀರೆಲ್ಲ ಬಸಿದ್ಬಿಟ್ಟು ಅದೇ ಗ್ರೈಂಡ್ರಿಗೆ ಸೇರಿಸ್ಕೊಳ್ಳೋಣ. ಇದು ಅಕ್ಕಿನೂ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಳ್ತಾ ಬರಬೇಕು ರನ್ನಿಂಗಲ್ಲಿ. ಯಾಕೆ ಅಂತಂದರೆ ಒಂದೇ ಸಲ ಹಾಕಿದರೆ ಈ ಗ್ರೈಂಡ್ರು ಈ ಥರ ಜಾಮ್ ಆಗಿಬಿಡತ್ತೆ, ಅದಕ್ಕೋಸ್ಕರ. ಮತ್ತು ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಬೇಕು. ಅಕ್ಕಿ ಅಂಟಂಟಾಗುತ್ತಲ್ವ, ಹಿಡ್ಕೊಳ್ಳುತ್ತೆ ಗ್ರೈಂಡ್ರು, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ರುಬ್ಬಬೇಕು. ಈ ರುಬ್ಬೋದೇ ತುಂಬ ಇಂಪಾರ್ಟೆಂಟ್, ಅದಕ್ಕೋಸ್ಕರನೇ ಇದಕ್ಕೆ ಸ್ವಲ್ಪ ಜಾಸ್ತಿ ಸಮಯನ ವಿಡಿಯೋನಲ್ಲಿ ಕೊಟ್ಟಿದ್ದೀವಿ. ಇದು ಎಲ್ಲ ನುಣ್ಣಗಾದಮೇಲೆ ಒಂದು ಸ್ವಲ್ಪ ಉಪ್ಪು ಎಷ್ಟು ಬೇಕೋ ಅಷ್ಟು ಇವಾಗಲೇ ಸೇರಿಸ್ಕೊಳ್ಳೋಣ, ಆಮೇಲಿಂದ ಉಪ್ಪೆಲ್ಲ ಏನು ಸೇರಿಸೋ ಅಷ್ಟಿಲ್ಲ. ನೋಡಿ ಇದು ಅಷ್ಟೇ ಈ ಥರ ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ ಈ ಥರ ಇದು ಮಾಡಿದರೆ ಒಂದು ಸ್ವಲ್ಪ ಸಣ್ಣ ಸಣ್ಣದಾಗಿ ರವೆ ಹಾಗೂ ಕಾಣ್ತಾ ಇದೆ ನೋಡಿ. ಈ ಥರ ಹದ ಇರಬೇಕು, ಇದು ಕರೆಕ್ಟ್ ಹದ. ಈ ಥರ ರುಬ್ಕೊಂಡು ನೋಡಿ ಇದೂ ಅಷ್ಟೇ ಎಷ್ಟು ಹುದುಗಿ ಬಂದಿದೆ ಹಿಟ್ಟು. ಇದನ್ನು ಅದೇ ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಈ ಅಕ್ಕಿ ಹಿಟ್ಟು ಭಾರ ಇರುತ್ತೆ, ಎಲ್ಲ ಕೆಳಗಡೆ ಹೋಗಿ ಕುತ್ಕೊಂಡ್ಬಿಡತ್ತೆ, ಮೇಲೆ ಉದ್ದಿನ ಹಿಟ್ಟಿರುತ್ತೆ. ಅಂದರೆ ಉದ್ದಿನ ಹಿಟ್ಟು ಎಷ್ಟು ಹಗುರವಾಗಿ ಬಂದಿದೆ ನೋಡಿ ಆ ಥರ. ಕಡೆಯದಾಗಿ ಗ್ರೈಂಡ್ರಿಗೆ ಹಾಕಿದ ನೀರನ್ನು ಸಹ ಬೇರೆ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ಬೇಕು. ಇವಾಗ ಸೇರಿಸ್ಬಾರ್ದು, ಇದು ಬೆಳಗ್ಗೆ ಏನಾದರೂ ಬೇಕು ಅಂತಂದರೆ ಸೇರಿಸ್ಕೊಳ್ಳೋಕೆ ಇಟ್ಕೊಳ್ಬೇಕು. ಈಗ ಈ ಎರಡು ಹಿಟ್ಟನ್ನು ಸಹ ಚೆನ್ನಾಗಿ ಬೆರೆಸ್ಕೊಳ್ಬೇಕು. ಕೈಯಲ್ಲಾದರೂ ಬೆರೆಸ್ಬೋದು ಅಥವಾ ಸ್ಪೂನಲ್ಲಾದರೂ ಬೆರೆಸಿ, ಯಾವುದ್ರಲ್ಲಾದರೂ ಕೈಯಲ್ಲಿ ಬೆರೆಸಿದ್ರೆ ಉತ್ತಮ ಅಂತ. ಯಾಕೆ ಅಂದರೆ ಅಕ್ಕಿ ಹಿಟ್ಟೆಲ್ಲ ಕೆಳಗಡೆ ಹೋಗಿ ಕೂತ್ಬಿಟ್ಟಿರುತ್ತೆ, ಉದ್ದಿನ ಹಿಟ್ಟು ಮೇಲಿರುತ್ತೆ. ಅದಕ್ಕೋಸ್ಕರ ಒಂದು 2-3 ನಿಮಿಷ ಚೆನ್ನಾಗಿ ಒಂದರಲ್ಲಿ ಒಂದು ಸೇರ್ಕೊಳ್ಳೋ ಥರ ಚೆನ್ನಾಗಿ ಬೆರೆಸ್ಬೇಕು. ಇದನ್ನು ಬೆರೆಸಿದ ಮೇಲೆ ನೋಡಿ ಈ ಕನ್ಸಿಸ್ಟೆನ್ಸಿ ಇರಬೇಕು. ಯಾಕಂದರೆ ಅದು ಉದುಗ್ ಬಂದಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ ಈ ಥರ ಬೆರೆಸ್ಬಿಟ್ಟು ಈ ಅರಗು ಹಂಚು ಎಲ್ಲ ಕ್ಲೀನಾಗಿ ಎಲ್ಲ ತೆಗೆದುಬಿಡಬೇಕು. ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇದನ್ನು ಒಂದು 10ರಿಂದ 12 ಗಂಟೆ ಕಾಲ ಹುದುಗ್ ಬರೋಕ್ಕೆ ತೆಗೆದಿಟ್ಬಿಡೋಣ. ಈಗ ಈ ಚಟ್ನಿ ಮಾಡೋವಂಥ ರೆಸಿಪಿ ನೋಡೋಣ. ಇದು ಕಡಲೆ ಬೀಜನ ಉಪಯೋಗಿಸ್ಕೊಂಡು ಮಾಡಿದ್ದೀನಿ, ತುಂಬಾ ರುಚಿಯಾಗಿರುತ್ತೆ ಇದು. ಈ ನಮ್ಮ ಕ್ಯಾಂಟೀನಲ್ಲೆಲ್ಲ ಒಂದು ಕಡಲೆ ಬೀಜ ಚಟ್ನಿ ಕೊಡ್ತಾರೆ ನೋಡಿ, ಸೇಮ್ ಟು ಸೇಮ್ ಅದೇ ರುಚಿ ಬರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡೋಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು: ಕಡಲೆ ಬೀಜ 2 ಕಪ್ ತೊಗೊಂಡಿದ್ದೀನಿ, 350 ಗ್ರಾಮ್ ಇದೆ ಅದು. ಹಾಗೆಯೇ 2 ಈರುಳ್ಳಿ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿರೋದು, 4 ಟೊಮೆಟೊ ದೊಡ್ಡದಾಗಿ ಹೆಚ್ಚಿಟ್ಕೊಂಡಿರೋದು, ಉಪ್ಪು ರುಚಿಗೆ ತಕ್ಕಷ್ಟು, ಹಸಿಮೆಣ್ಸಿನ್ಕಾಯಿ ಒಂದು 6, ಗುಂಟೂರು ಮೆಣಸಿನ್ಕಾಯಿ ಒಂದು 6, ಎಣ್ಣೆ ಒಂದು 2 ಟೇಬಲ್ ಸ್ಪೂನಷ್ಟು, ಸಣ್ಣದಾಗಿ ಒಂದು ನೆಲ್ಲಿಕಾಯಿ ಗಾತ್ರದ ಹುಣಸೆಹಣ್ಣು, ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು 2 ಎಸಳು ಕರಿಬೇವು, ಬೆಲ್ಲ ಒಂದು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಪುದೀನ ಸೊಪ್ಪು ಒಂದು ಸ್ವಲ್ಪ, ಸಾಸಿವೆ ಒಗ್ಗರಣೆಗೆ 1 ಟೀ ಸ್ಪೂನಷ್ಟು, ಒಂದು 5-6 ಒಣಮೆಣಸಿನ್ಕಾಯಿ, ಇಂಗು ಒಂದೆರಡು ಚಿಟಿಕೆ. ಇವಿಷ್ಟು ಸಾಮಗ್ರಿಗಳು. ಮೊದಲು ಒಂದು ಪ್ಯಾನ್ ತೊಗೊಳ್ಳೋಣ. ಅದಕ್ಕೆ 1 ಟೀ ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಳ್ಳೋಣ. ನಾವು ಇಟ್ಕೊಂಡಿದ್ದ ಕಡಲೆ ಬೀಜನ ಇದಕ್ಕೆ ಹಾಕಿಬಿಟ್ಟು ಮಧ್ಯಮ ಉರಿನಲ್ಲಿ ಹುರ್ಕೊಳ್ಳೋಣ. ಇದೆಲ್ಲ ಗರ್ಗರಿ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಬೇಕು. ಯಾವಾಗಲೂ ಏನಂದರೆ ನಾವು ಯಾವಾಗಲೂ ಎಣ್ಣೆ ಹಾಕಿ ಹುರ್ಕೊಂಡ್ರೇನು ಅಂದರೆ ಆ ಬಿಸಿ ಸಮಾನವಾಗಿ ಎಲ್ಲದಕ್ಕೂ ಹಂಚ್ಕೊಳ್ಳುತ್ತೆ. ಅದಕ್ಕೋಸ್ಕರ ಎಣ್ಣೆ ಹಾಕಿ ಹುರಿದ್ರೆ ತುಂಬ ಚೆನ್ನಾಗಿರುತ್ತೆ, ಸೀದೋಗಲ್ಲ. ಆಮೇಲೆ ಇದ್ರ ಜೊತೆಗೇ ಈ ಒಣ ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಒಂದು ಸ್ವಲ್ಪ ಮತ್ತು ಶುಂಠಿ ಇವಿಷ್ಟನ್ನು ಹಾಕಿ ಸಣ್ಣ ಉರಿನಲ್ಲಿ ಹುರ್ಕೊಳ್ಬೇಕು. ಇವಾಗಲೇ ಕಡಲೆ ಬೀಜ ಆಲ್ರೆಡಿ ಗರ್ಗರಿ ಆಗಿರುತ್ತೆ. ಸಣ್ಣೂರಿನಲ್ಲಿ ಮೆಣಸಿನ್ಕಾಯಿ ಎಲ್ಲ ಗರ್ಗರಿ ಆಗೋವರೆಗೂ ಹುರಿದ್ರೆ ಇನ್ನೂ ಚೆನ್ನಾಗಿ ಇದಾಗತ್ತದು. ಆಮೇಲೆ ಇದನ್ನು ಆರಕ್ಕೆ ತೆಗೆದಿಟ್ಬಿಡೋಣ ಒಂದು ತಟ್ಟೆಗೆ ಹಾಕಿಬಿಟ್ಟು. ಈಗ ಅದೇ ಪ್ಯಾನ್ಗೆ ಇನ್ನೊಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ನಾವು ಇಟ್ಕೊಂಡಿದ್ದಂಥ ಈರುಳ್ಳಿ ಮತ್ತು ಅದ್ರ ಜೊತೆಗೆ ಟೊಮೆಟೊ ಎರಡು ಒಟ್ಟಿಗೆ ಸೇರಿಸ್ಕೊಳ್ಳೋಣ. ಇದನ್ನು ಅಷ್ಟೇ ಜೋರೂರಿನಲ್ಲೇ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. 1 ನಿಮಿಷ 2 ನಿಮಿಷ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಆಮೇಲೆ ಮುಚ್ಚಳ ಮುಚ್ಚಿ ಒಂದು ಮಧ್ಯಮ ಸಣ್ಣ ಉರಿನಲ್ಲಿ ಒಂದು 4ರಿಂದ 5 ನಿಮಿಷ ಬೇಯಿಸ್ಕೊಳ್ಬೇಕು. ಅಂದರೆ ಈರುಳ್ಳಿ ಮತ್ತು ಟೊಮೆಟೊ ಎಲ್ಲ ಮೆತ್ತಗಾದರೆ ಸಾಕು, ಇದೇನು ತುಂಬ ನೀರೆಲ್ಲ ಹೀರ್ಕೊಳ್ಳೋ ಅಷ್ಟೆಲ್ಲ ಏನು ಬೇಯಿಸೋ ಅವಶ್ಯಕತೆ ಇಲ್ಲ. ಆಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಪುದೀನ, ಕೊತ್ತಂಬರಿ ಮತ್ತು ಉಪ್ಪು, ಬೆಲ್ಲ, ಹುಣಸೆಹಣ್ಣು ಎಲ್ಲದನ್ನು ಸೇರಿಸಿ ಆರಕ್ಕೆ ತೆಗೆದಿಟ್ಬಿಡೋಣ. ಅದೆಲ್ಲ ಆರಿ ತಣ್ಣಗಾದ ಮೇಲೆ ಆ ಎಲ್ಲ ಪದಾರ್ಥಗಳನ್ನು ಮಿಕ್ಸಿ ಜಾರಲ್ಲಿ ಸೇರಿಸ್ಕೊಳ್ಳೋಣ. ಒಂದೇ ಸಲ ಆಗಿಲ್ಲ ಅಂತಂದರೆ 2 ಸಲ ರುಬ್ಕೊಳ್ಬೇಕಾಗತ್ತೆ. ದೊಡ್ಡ ಜಾರಿದ್ದರೆ ಒಂದೇ ಸಲನೇ ಹಾಕ್ಕೊಳ್ಬೋದು. ಈ ಥರ ಹಾಕಿ ಅದಕ್ಕೆ ಎಷ್ಟು ಅಗತ್ಯ ಇದೆ ಅಷ್ಟು ನೀರು ಹಾಕ್ಕೊಳ್ಬೇಕು, ಯಾಕಂದರೆ ನೀರು ಬೇಕಾಗುತ್ತೆ ಕಡಲೆ ಬೀಜ ಚಟ್ನಿಗೆ. ಈ ಥರ ನುಣ್ಣಗೆ ರುಬ್ಬಿಟ್ಕೊಳ್ಬೇಕು ನೋಡಿ ಹೀಗೆ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಅಕಸ್ಮಾತ್ ಏನಾದರೂ ಈರುಳ್ಳಿ ಟೊಮೆಟೊ ಬೇಡ ಅಂದರೆ ಅದ್ರ ಬದಲಾಗಿ ಕಾಯಿ ತುರಿನೂ ಉಪಯೋಗಿಸ್ಕೊಳ್ಬೋದು. ಈಗ ಒಗ್ಗರಣೆಗೆ ನಾವು ಇಟ್ಕೊಂಡಿದ್ದಿದ್ದ ಎಣ್ಣೆನ ಒಂದು ಸೌಟ್ಗೆ ಹಾಕ್ಕೊಳ್ಳೋಣ. ಎಣ್ಣೆ ಕಾದ್ಮೇಲೆ ಸಾಸಿವೆ ಸೇರಿಸ್ಕೊಳ್ಳೋಣ. ಸಾಸಿವೆ ಎಲ್ಲ ಚೆನ್ನಾಗಿ ಚಿಟ್ಗುಟ್ಟಿದ ಮೇಲೆ ಸ್ಟವ್ ಆಫ್ ಮಾಡೋಣ. ಈ ಒಣಮೆಣ್ಸಿನ್ಕಾಯಿನೂ ಸೇರಿಸ್ಕೊಳ್ಳೋಣ, ಕರಿಬೇವನ್ನು ಸಹ ಸೇರಿಸ್ಕೊಳ್ಳೋಣ, ಒಂದೆರಡು ಚಿಟಿಕೆ ಇಂಗಿತ್ತಲ್ಲ ಅದನ್ನು ಸಹ ಸೇರಿಸ್ಕೊಳ್ಳೋಣ. ಈ ಒಗ್ಗರಣೆನ ಚಟ್ನಿಗೆ ಹಾಕ್ಕೊಳ್ಳೋಣ. ಈಗ ಅದ್ಭುತವಾಗಿರುವಂಥ ಈ ಖಾರ ಚಟ್ನಿನೂ ಸಹ ತಯಾರಾಯಿತು.
ಹಿಟ್ಟು ನಾವು ರುಬ್ಬಿಟ್ಟಾಗ ಇಷ್ಟಿತ್ತು. ಈಗ ಹುದುಗ್ ಬಂದಮೇಲೆ ತೆಗೆದು ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಹುದುಗ್ ಬಂದಿದೆ. ತುಂಬ ಪಾತ್ರೆ ತುಂಬ ತುಂಬಿಕೊಂಡಿದೆ ಇವಾಗ. ನೋಡಿ, ತುಂಬ ಚೆನ್ನಾಗಿ ಹುದುಗ್ ಬಂದಿದೆ ಇದು. ಇದನ್ನು ತುಂಬ ಜಾಸ್ತಿ ಎಲ್ಲ ಮಿಕ್ಸ್ ಮಾಡಬಾರ್ದು. ಒಂದು ಸಲ ಚೆನ್ನಾಗಿ ಎಲ್ಲ ಬೆರ್ಕೊಳ್ಳೋ ಥರ ಮಿಕ್ಸ್ ಮಾಡಿದರೆ ಆಯಿತು. ಇದಕ್ಕೆ ಇನ್ನೇನು ಹಾಕೋಷ್ಟಿಲ್ಲ, ಉಪ್ಪು ಎಲ್ಲ ಹಾಕಿದ್ದೀವಿ ಮೊದಲೇ ನಾವು. ನೋಡಿ, ಈ ಥರ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸಾಕು. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಬೇಕು. ಈಗ ಇದು ಸ್ವಲ್ಪ ಗಟ್ಟಿ ಇದೆ. ಈಗ ನಾವು ಹಿಂದಿನ ದಿವಸ ತೆಗೆದಿಟ್ಟಿದ್ವಲ್ಲ ಗ್ರೈಂಡ್ರು ಕ್ಲೀನ್ ಮಾಡಿದಾಗ, ಆ ನೀರನ್ನು ಉಪಯೋಗಿಸ್ಕೊಳ್ಳೋಣ. ಬೇರೆ ನೀರು ಬೇಕಂದ್ರೂ ಹಾಕ್ಕೊಳ್ಬೋದು ನೀವು, ಅದೇನು ತೊಂದರೆ ಇಲ್ಲ. ಈಗ ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಡೋಣ ಅಷ್ಟೇ. ನೋಡಿ ಹೀಗೆ ಇವಾಗ ಕನ್ಸಿಸ್ಟೆನ್ಸಿನೂ ಕರೆಕ್ಟಾಗಿದೆ. ಈಗ ಇದನ್ನು ಇಡ್ಲಿ ಪ್ಲೇಟ್ಗಳಿಗೆ ಹಾಕ್ಕೊಳ್ಬೇಕು. ಬಟ್ಟೆ ಹಾಕಿರೋ ಅಂಥ ಇಡ್ಲಿ ಪ್ಲೇಟ್ಗೆ ಹಾಕಿದರೆ ಉತ್ತಮ, ಇಲ್ಲಾಂದರೆ ಮಾಮೂಲಿ ನಾವು ಯಾವಾಗಲೂ ಮಾಡ್ತೀವಲ್ಲ ಹಾಗೆ ಎಣ್ಣೆ ಅಥವಾ ತುಪ್ಪ ಹಚ್ಬಿಟ್ಟು ಹಾಕ್ಕೊಳ್ಬೇಕು. ಈ ಥರ ಹಾಕ್ಕೊಳ್ಬೇಕು ಎಲ್ಲದಕ್ಕೂ. ಮೊದಲೇ ನೀರು ಕಾಯಕ್ಕೆ ಇಟ್ಬಿಟ್ಟಿರಬೇಕು ಇಡ್ಲಿ ಸ್ಟ್ಯಾಂಡಲ್ಲಿ ನಾವು. ನೋಡಿ, ಈ ಥರ ಎಲ್ಲ ಒಂದು ಇಡ್ಲಿ ಪ್ಲೇಟುಗಳನ್ನು ಒಂದ್ರ ಮೇಲೊಂದು ಬರೋ ಥರ ನಾವು ಯಾವಾಗಲೂ ಇಡ್ಲಿ ಹೇಗೆ ಮಾಡ್ತೀವಿ ಹಾಗೇ ಇಟ್ಕೊಂಡ್ರೆ ಆಯಿತು. ಇಟ್ಕೊಂಡು ಇದನ್ನು ಮಧ್ಯಮ ಉರಿನಲ್ಲಿ ಒಂದು 15 ನಿಮಿಷ ಬೇಯಿಸ್ಕೊಳ್ಬೇಕು. ಯಾವಾಗಲೂ ನಾವು 10 ನಿಮಿಷ ಬೇಯಿಸ್ತೀವಿ. ಬಟ್ಟೆ ಹಾಕಿರೋದ್ರಿಂದ ಹಬೆ ಎಲ್ಲ ಮೇಲೆ ಬರೋಕ್ಕೆ ಒಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅದಕ್ಕೆ 15 ನಿಮಿಷ ಆದಮೇಲೆ ಇದನ್ನು ಓಪನ್ ಮಾಡಿದರೆ ನೋಡಿ, ಈ ಇಡ್ಲಿಗಳೇ ಹೇಳ್ತಾ ಇದೆ ಎಷ್ಟು ಮೃದುವಾಗಿದೆ ಹಾಗೆ ಅಂತ. ನಾವೇನು ಇದನ್ನು ತೆಗೆದು ತೋರಿಸೋ ಅಷ್ಟೇ ಇಲ್ಲ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಹಾಗೆ ಅಂತ. ಈಗ ಮೇಲೊಂದು ಸ್ವಲ್ಪ ನೀರು ಚುಮ್ಕಿಸ್ಬೇಕು. ಹಾಗೆ ಈ ಬಟ್ಟೆ ಹಿಂದ್ಗಡೆನೂ ಸಹ ಅಂಟ್ಕೊಂಡಿರುತ್ತೆ ಇಡ್ಲಿಗಳು, ಅದಕ್ಕೋಸ್ಕರ ಹಿಂದ್ಗಡೆನೂ ಒಂದು ಸ್ವಲ್ಪ ನೀರು ಚುಮ್ಕಿಸ್ಬೇಕು. ಈ ಥರ ಹಗುರಕ್ಕೆ ತೆಗೆದ್ರೆ ನೋಡಿ ಮಲ್ಲಿಗೆ ಇಡ್ಲಿ ತಯಾರಾಗುತ್ತೆ. ತುಂಬ ಅಂದರೆ ತುಂಬಾ ಮೃದುವಾಗಿ ಬಂದಿದೆ. ಯಾವುದೇ ರೀತಿಯಾಗಿರೋಂಥ ಸೋಡಾ ಈನೋ ಎಲ್ಲ ಏನೂ ಉಪಯೋಗಿಸಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈ ಥರ ಒಂದು ಅತ್ಯಂತ ಮೃದುವಾಗಿರೋಂತಹ ಮಲ್ಲಿಗೆ ಇಡ್ಲಿ ಮತ್ತು ಈ ಒಂದು ಖಾರ ಕಡಲೆ ಬೀಜ ಚಟ್ನಿ, ಈ ಎರಡು ರೆಸಿಪಿಗಳು ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.